ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಮೌಲ್ಯ ಶಿಕ್ಷಣದಲ್ಲಿ ಮೂಲಾಧಾರಗಳ, ಅದರಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ ಮುಂದುವರೆದ ಭಾಗವಾಗಿ ನೈತಿಕ ಶಿಕ್ಷಣಗಳು, ಇದರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ. ನೈತಿಕ ಮೌಲ್ಯಗಳು ಹುಟ್ಟಿನೊಂದಿಗೆ ಬರುವುದಿಲ್ಲ, ಬದಲಾಗಿ ನಾವು ಅವುಗಳನ್ನು ಜೀವನದಲ್ಲಿ ಹಂತ ಹಂತವಾಗಿ ಬೆಳೆಸಿಕೊಳ್ಳುತ್ತಾ ಹೋಗಬೇಕಾಗುತ್ತದೆ. ಕೇವಲ ಶೈಕ್ಷಣಿಕ ವ್ಯವಸ್ಥೆಯ ಮೂಲಕ ಮಾತ್ರ ಮೌಲ್ಯ ಶಿಕ್ಷಣವನ್ನು ಬೋಧಿಸಲಾಗುವುದು. ವಿದ್ಯಾರ್ಥಿಗಳಲ್ಲಿ ಮೌಲ್ಯ ಶಿಕ್ಷಣದ ಜ್ಞಾನ ನೀಡುವಲ್ಲಿ ಪೋಷಕರು, ಪಾಲಕರು, ಕುಟುಂಬ, ಇತರ ಸದಸ್ಯರು, ಸಮುದಾಯ, ಸಮಾಜದ ಸದಸ್ಯರು ಭಾಗವಹಿಸಬೇಕಾಗುತ್ತದೆ, ಪರಸ್ಪರ ಸಹಕರಿಸಬೇಕಾಗುತ್ತದೆ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೌಲ್ಯಗಳ ವಿವರಣಾತ್ಮಕ ಬೋಧನೆ ಲಭ್ಯವಾದರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವುಗಳನ್ನು ತರುವ ಕಾರ್ಯರೂಪದಲ್ಲಿ ಅಳವಡಿಸುವ ಅಂಶಗಳು ಲಭ್ಯವಾಗುತ್ತವೆ. ಆದ್ದರಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಂಸ್ಥೆಗಳೆರಡೂ ಮೌಲ್ಯಗಳ ಬೆಳವಣಿಗೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಮೌಲ್ಯ ಶಿಕ್ಷಣದ ಬೋಧನೆಯು ಜೀವನ ಕೌಶಲಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಉತ್ತಮ ನಿರ್ವಹಣೆಯನ್ನು ತೋರಿದರಷ್ಟೇ ಸಾಲದು, ಸಾಮಾಜಿಕ ಸಹಜೀವನ ನಡೆಸಲು ಬೇಕಾದ ಅಗತ್ಯ ಕೌಶಲಗಳನ್ನು ಕಲಿಯಬೇಕು. ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಆರೋಗ್ಯ, ದೇಶದ ಅಭಿವೃದ್ಧಿಯ ಕುರಿತಾದ ಕಾಳಜಿಯ ಭಾವನೆಗಳು ಬೆಳೆದಾಗ ಮಾತ್ರ ಮೌಲ್ಯ ಶಿಕ್ಷಣದ ಬೋಧನೆಯು ಸಾರ್ಥಕವಾಗುತ್ತದೆ. ಆಧುನಿಕ ಅತಿ ದೊಡ್ಡ ದೌರ್ಭಾಗ್ಯವೆಂದರೆ ಕೌಟುಂಬಿಕ ವ್ಯವಸ್ಥೆಯಲ್ಲಿ ತಂದೆ ತಾಯಿಗಳೀರ್ವರು ಉದ್ಯೋಗಿಗಳಾಗಿರುವುದು. ಔದ್ಯೋಗಿಕವಾದ ಒತ್ತಡ ಮತ್ತು ಬಿಡುವಿನ ಕೊರತೆಯಿಂದ ಪಾಲಕರು ಮಕ್ಕಳೊಂದಿಗೆ ಕಳೆಯುವ ಸಮಯ ಕಡಿಮೆಯಾಗುತ್ತಿದೆ. ಜೊತೆಗೆ ಮಕ್ಕಳನ್ನು ಡೇ ಕೇರ್ಗಳಲ್ಲಿ ಬಿಟ್ಟು ಹೋಗುವುದು, ಬೇಬಿ ಸಿಟ್ಟಿಂಗ್ಗೆ ಸೇರಿಸುವುದು ಪಾಲಕರ ಪ್ರೀತಿಯಿಂದ ವಂಚಿತರನ್ನಾಗಿ ಮಾಡುತ್ತಿದೆ. ಇಂತಹ ಮಕ್ಕಳಲ್ಲಿ ಆರೋಗ್ಯಕರವಾದ ಮಾನಸಿಕ ಸ್ಥಿತಿ ಬೆಳೆಯುವುದು ಕಡಿಮೆ. ಪರಿಣಾಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರಲ್ಲಿ ಹಿಂದೆ ಬೀಳುತ್ತೀವಿ. ಪಾಲಕರು ಪ್ರೀತಿ, ಮಮತೆ, ವಾತ್ಸಲ್ಯದಂತಹ ಗುಣಗಳನ್ನು ಅನುಭವಿಸಿ ಮಕ್ಕಳು ಕರುಣೆ, ಸಹನೆ, ಅನುಕಂಪದಂತಹ ಗುಣಗಳನ್ನು ಬೆಳೆಸಿಕೊಳ್ಳುವುದಾದರೂ ಹೇಗೆ? ಈ ನಿಟ್ಟಿನಲ್ಲಿ ಮೌಲ್ಯಗಳ ಬೆಳವಣಿಗೆಯಲ್ಲಿ ಪೋಷಕರು ಜವಾಬ್ದಾರಿಯನ್ನು ನಿರ್ವಹಿಸುವುದು ಅತ್ಯಗತ್ಯವಾಗಿದೆ. ಮೌಲ್ಯಗಳ ಬೆಳವಣಿಗೆಯಲ್ಲಿ ಪೋಷಕರು ಮಕ್ಕಳಿಗೆ ಮೊದಲ ಆದರ್ಶವಾಗಬೇಕು. ಶಿಕ್ಷಕರೊಂದಿಗೆ ಪೋಷಕರ ಪ್ರೋತ್ಸಾಹವೂ ಕೂಡ ವಿದ್ಯಾರ್ಥಿಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರಬಲ್ಲದು. ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಕುರಿತಾಗಿ ಶಿಕ್ಷಕರಂತೆ ಪಾಲಕರು ಕೂಡ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ನೀಡಬೇಕು. ಈ ಸಂಬಂಧವಾಗಿ ಶಿಕ್ಷಕರ, ಪಾಲಕರ ಪರಸ್ಪರ ಸಂವಾದ, ಚರ್ಚೆ, ಭೇಟಿಗಳನ್ನು ಏರ್ಪಡಿಸಬೇಕು. ಪರಸ್ಪರ ವಿಚಾರ ವಿನಿಮಯ ನಡೆಸಬೇಕು. ಶಾಲೆ ಮತ್ತು ಕುಟುಂಬಗಳ ನಡುವೆ ಸಮನ್ವಯ ಕೊರತೆಯು ಮೌಲ್ಯ ಶಿಕ್ಷಣದ ಮೇಲೆ ಪರಿಣಾಮ ಬೀರಬಲ್ಲದು. ಬಡತನ ಮತ್ತು ಅನಕ್ಷರತೆ ಪ್ರಮುಖವಾದ ಕಾರಣಗಳಾಗಿವೆ. ಹೆಚ್ಚಿನ ಪೋಷಕರಿಗೆ ಶಾಲೆಗಳಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳ ಅರಿವಿರುವುದಿಲ್ಲ. ಈ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅವರು ವಿಚಾರಿಸುವುದಿಲ್ಲ. ಶೈಕ್ಷಣಿಕ ಸಂಬಂಧಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಮತ್ತು ಪಾಲಕರ ನಡುವೆ ಯಾವುದೇ ವಿಚಾರ ವಿನಿಮಯ, ಚರ್ಚೆ ನಡೆಯುವುದಿಲ್ಲ. ಅದಷ್ಟೇ ಅಲ್ಲದೆ ಮನೆಯಲ್ಲಿ ಪಾಲಕರು ಹೇಳುವ ಮೌಲ್ಯಕ್ಕೆ ಸಂಬಂಧಿಸಿದ ಸಂಗತಿಗಳನ್ನು ಮೂಡಿಸಬಹುದು. ಹಾಗಾಗಿ ಶಾಲೆ ಮತ್ತು ಶಿಕ್ಷಕರು ಹಾಗೂ ಕುಟುಂಬದ ಸದಸ್ಯರು ಹಾಗೂ ಪಾಲಕರ ನಡುವೆ ಸಂವಹನ ಹೆಚ್ಚಾದಾಗ ವಿದ್ಯಾರ್ಥಿಗಳ ಮೇಲೂ ಸಕಾರಾತ್ಮಕವಾದ ಪರಿಣಾಮ ಉಂಟಾಗುತ್ತದೆ. ಮೌಲ್ಯ ಶಿಕ್ಷಣ ಪರಿಣಾಮಕಾರಿ ಬೋಧನೆಗೆ ಶಿಕ್ಷಕರು ಮತ್ತು ಪಾಲಕರ ನಡುವೆ ಸಂವಹನ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ.
ಶಾಲೆ ಮತ್ತು ಕುಟುಂಬದ ನಡುವಿನ ಸಂವಹನ ಮೂರು ಪ್ರಮುಖ ಅಂಶಗಳನ್ನು ಒಳಗೊಂಡಿರುತ್ತದೆ: ವಿದ್ಯಾರ್ಥಿಗಳ ನಿರ್ವಹಣೆ ಮತ್ತು ಬೌದ್ಧಿಕ ಸಾಮರ್ಥ್ಯ, ವಿದ್ಯಾರ್ಥಿಗಳ ಅಗತ್ಯ ಮತ್ತು ವರ್ತನೆ, ಶಾಲಾ ನೀತಿಯ ಸಂವಹನ. ಈ ಮೂರು ಅಂಶಗಳು ಶಿಕ್ಷಕರು ಪಾಲಕರಿಗೆ ಅಗತ್ಯ ಮಾಹಿತಿಯನ್ನು ನೀಡಬೇಕು. ಶಿಕ್ಷಕರು ಕೂಡ ವಿದ್ಯಾರ್ಥಿಗಳ ಪಾಲಕರ, ಕುಟುಂಬ ಸದಸ್ಯರ ವಿವರಗಳನ್ನು ಪಡೆದು ವಿದ್ಯಾರ್ಥಿಯ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಅನಕ್ಷರಸ್ಥ ಕುಟುಂಬ, ಬಡ ಕುಟುಂಬ ವಿದ್ಯಾರ್ಥಿಗಳತ್ತ ವಿಶೇಷ ಗಮನ ನೀಡಬೇಕು. ಶಾಲೆಗಳಲ್ಲಿ ಪಾಲಕರು ಕುಟುಂಬದ ಸದಸ್ಯರ ಶಾಲಾ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದರ ಜೊತೆಗೆ ಭಾಗಿಯಾಗುವುದರ ಕುರಿತು ಸ್ಪಷ್ಟವಾದ ಸೂಚನೆ, ಮಾರ್ಗದರ್ಶನ, ನಿದರ್ಶನಗಳನ್ನು ನೀಡಬೇಕು. ನಿಯಮಿತವಾಗಿ ಶಿಕ್ಷಕರು ಪಾಲಕರ ನಡುವೆ ಸಂವಾದವನ್ನು ಏರ್ಪಡಿಸಬೇಕು. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದ ಬೋಧನೆಗೆ ವಿಚಾರ ವಿನಿಮಯ ನೀಡಬೇಕು. ಸಂವಾದಗಳಲ್ಲಿ ನೀಡಲಾದ ಸಲಹೆ ಸೂಚನೆಗಳನ್ನು ಕಾರ್ಯರೂಪಕ್ಕೆ ತರಬೇಕು. ಪರೀಕ್ಷೆಯ ಒತ್ತಡ, ಸಮೂಹ ಮಾಧ್ಯಮಗಳಲ್ಲಿ ವಿಜೃಂಭಿಸಲಾಗುತ್ತಿರುವ ಹಿಂಸಾವೃತ್ತಿ, ಪೋಷಕರ ಅತಿಯಾದ ಆತಂಕ, ಮನೆಗೆಲಸ, ಪಠ್ಯಕ್ರಮ ವಿಚಾರಗಳ ಕುರಿತಾಗಿ ಪರಸ್ಪರ ವಿಚಾರ ವಿನಿಮಯ ನಡೆಯುವುದರ ಮೂಲಕ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಹೆಚ್ಚಿನ ಶಾಲೆಗಳು ಗ್ರಾಮೀಣ ಪರಿಸರದಲ್ಲಿರುತ್ತವೆ. ಈ ಅಂಶವೂ ಕೂಡ ಶಿಕ್ಷಕರ ಪಾಲಕರ ನಡುವಿನ ಸಂವಹನವನ್ನು ನಿರ್ಧರಿಸುತ್ತದೆ. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಶಾಲೆ, ಶಿಕ್ಷಕರು ಮತ್ತು ಪಾಲಕರು ಮತ್ತು ಕುಟುಂಬದ ನಡುವಿನ ಜವಾಬ್ದಾರಿಯ ರೇಖೆ ತುಂಬ ತೆಳ್ಳನೆಯದು. ಶಿಕ್ಷಕರು ಮತ್ತು ಪಾಲಕರು ಅವರವರ ಜವಾಬ್ದಾರಿಗಳನ್ನು ಅರಿತು ಕರ್ತವ್ಯ ನಿರ್ವಹಿಸುವುದರ ಮೌಲ್ಯ ಶಿಕ್ಷಣ ಬೋಧನೆ ಇನ್ನಷ್ಟು ಸರಾಗವಾಗುತ್ತದೆ. ನಗರ ಪ್ರದೇಶದಿಂದ ದೂರವಿರುವ ಮೂಲಕ ಸೌಕರ್ಯಗಳಿಂದ ವಂಚಿತರಾಗಿರುವ ಬರಪೀಡಿತ ಪ್ರದೇಶಗಳಲ್ಲಿರುವ ಶಾಲೆಗಳಿಗೆ ನೀರಿನ ಸೌಲಭ್ಯದ ಕೊರತೆ ಇರುತ್ತದೆ. ಇಂತಹ ಸ್ಥಳಗಳಲ್ಲಿ ಉದಾಹರಿಸುವುದರ ಮೂಲಕ ನೀರಿನ ಮೌಲ್ಯ, ಅಂತೆಯೇ ಆಹಾರ, ಸಾರಿಗೆಯ ಸಮಸ್ಯೆಗಳನ್ನು ವಿವರಿಸುವಲ್ಲಿ ವಿದ್ಯಾರ್ಥಿಗಳು ದೇಶವು ಎದುರಿಸುತ್ತಿರುವ ಅಭಿವೃದ್ಧಿ ಸಂಬಂಧಿ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ನೆರವಾಗುತ್ತದೆ. ಶಾಲಾ ಆಡಳಿತ ಮಂಡಳಿ ಇಲ್ಲವೇ ಶಿಕ್ಷಕರಿಗೆ ಸಂಪನ್ಮೂಲಗಳನ್ನು ಹೇಗೆ ಬಳಸಿಕೊಳ್ಳಬೇಕೆಂಬುದು ತಿಳಿದಿರಬೇಕು. ಕುಟುಂಬದ ಸದಸ್ಯರು ಸಮುದಾಯದ ಸಂಪನ್ಮೂಲಗಳನ್ನು ಬಳಸಿಕೊಂಡು ಮೌಲ್ಯ ಶಿಕ್ಷಣದ ಬೋಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾದ ರೀತಿಯಲ್ಲಿ ರೂಪಿಸಬೇಕು. ಶೈಕ್ಷಣಿಕ ಸಂಸ್ಥೆಗಳು ನೇರವಾಗಿ ಮೌಲ್ಯಗಳನ್ನು ಪ್ರತಿಪಾದಿಸುತ್ತವೆ. ಶಿಕ್ಷಕರು, ವಕೀಲರು, ವೈದ್ಯರು, ನ್ಯಾಯಾಧೀಶರು, ಪೊಲೀಸರಿಂದ ನೇರವಾಗಿ ಮೌಲ್ಯಗಳನ್ನು ಕಲಿಯಬಹುದಾಗಿದೆ. ಸೇವಾ ಸಂಸ್ಥೆಗಳಾದ ಆಸ್ಪತ್ರೆ, ನ್ಯಾಯಾಲಯ, ಪೊಲೀಸ್ ಠಾಣೆಯಲ್ಲಿ ಪರೋಕ್ಷವಾಗಿ ಮೌಲ್ಯಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗುತ್ತಾನೆ. ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಆಗುವ ಲಾಭವನ್ನು ಪಡೆಯುತ್ತಾನೆ. ಆ ಮೂಲಕ ಮೌಲ್ಯಗಳ ಮಹತ್ವದ ಪ್ರಜ್ಞೆ ವಿಕಸನಗೊಳ್ಳುತ್ತದೆ. ಸಮಾಜವು ತನ್ನ ಕಾರ್ಯನಿರ್ವಹಣೆಗಾಗಿ ತನ್ನದೇ ಆದ ನೀತಿ ಸಂಹಿತೆಯನ್ನು ಹೊಂದಿರುತ್ತದೆ. ವ್ಯಕ್ತಿಯು ಸಮಾಜದ ನಡುವೆ ಜೀವನ ನಡೆಸುತ್ತಾ ಮೌಲ್ಯಗಳನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಸಮಾಜವು ಪ್ರಯೋಗಾಲಯದ ಸದೃಶ ಕಾರ್ಯವನ್ನು ನಿರ್ವಹಿಸುತ್ತದೆ. ನ್ಯಾಯಶಾಸ್ತ್ರ, ವಿನಯಶೀಲತೆ, ಶ್ರಮದ ಬೆಲೆ, ಶಿಸ್ತು, ಸದ್ವರ್ತನೆ, ಸಾಮಾಜಿಕ ಮತ್ತು ಧಾರ್ಮಿಕ ಮೌಲ್ಯಗಳು, ಸೇವಾ ಮನೋಭಾವ, ರಾಷ್ಟ್ರೀಯ ಮನೋಭಾವ, ಭಾವೈಕ್ಯ ಮುಂತಾದ ಗುಣಗಳನ್ನು ವ್ಯಕ್ತಿ ಸಮಾಜದಿಂದ ಕಲಿತು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾನೆ. ಸಮಾಜ ಮತ್ತು ಮೌಲ್ಯಗಳ ನಡುವೆ ಆಂತರಿಕವಾದ ಸಂಬಂಧವಿದೆ. ಒಂದರ ಹೊರತಾಗಿ ಇನ್ನೊಂದನ್ನು ಯಾವುದೇ ಅಸ್ತಿತ್ವ ಇರದು. ಸಮಾಜದಲ್ಲಿ ವಾತಾವರಣ ಸ್ವಸ್ಥವಾಗಿರಬೇಕಾದರೆ ವ್ಯಕ್ತಿಗತ ಮತ್ತು ಸಾಮಾಜಿಕ ಮೌಲ್ಯಗಳ ನಡುವೆ ಪೂರಕವಾದ ಸಂಬಂಧವಿರಬೇಕು. ಶಿಕ್ಷಣ, ಸಂವಹನ, ಸಮೂಹ ಮಾಧ್ಯಮಗಳ ಬಳಕೆ, ವಿಶಾಲವಾದ ಭಾವನಾತ್ಮಕ ದೃಷ್ಟಿಕೋನದಲ್ಲಿ ಸ್ವಚ್ಛ ವ್ಯಕ್ತಿತ್ವದ ಸ್ವಸ್ಥ ಸಮಾಜ ನಿರ್ಮಾಣದ ಸಾಧ್ಯವಿದೆ. ಇಲ್ಲವಾದರೆ ಅಹಿಂಸೆ, ಗಲಭೆ, ದೊಂಬಿ, ಯುದ್ಧ, ಕ್ರೌರ್ಯವೇ ತುಂಬಿಕೊಂಡು ಸಮಾಜದ ಸ್ವಾಸ್ಥ್ಯ ಹದಗೆಡುತ್ತದೆ. ಮೌಲ್ಯಯುತ ಸಮಾಜದ ನಿರ್ಮಾಣಕ್ಕಾಗಿ ದುಡಿಯುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದು ಗಮ್ಯವನ್ನು ತಲುಪುವುದತ್ತ ನಾವಿಡುವ ದೂರದ ಹೆಜ್ಜೆಯಾಗಿದೆ, ಮೊದಲ ಹೆಜ್ಜೆಯಾಗಿದೆ. ಮಕ್ಕಳಿಗೆ ಮಾನವೀಯ ಮೌಲ್ಯಗಳ ಅರಿವು ಕೊಟ್ಟು ಮಾನವರನ್ನಾಗಿ ನಿರ್ಮಿಸಬಲ್ಲ ಏಕೈಕ ಸಂಸ್ಥೆ ಎಂದರೆ, ಏಕೈಕ ವ್ಯವಸ್ಥೆ ಎಂದರೆ ಮೌಲ್ಯ ಶಿಕ್ಷಣ. ಮೌಲ್ಯ ಶಿಕ್ಷಣ ಇನ್ನೊಂದು ಪ್ರತ್ಯೇಕ ವಿಷಯವಲ್ಲ, ಸಮಗ್ರ ವಿಷಯಗಳನ್ನು ಕಲಿಸುವ ವಿಧಾನವಾಗಿದೆ. ಒಂದು ವ್ಯವಸ್ಥಿತ ಜೀವನದಲ್ಲಿ ರೂಪಿಸುವ ಶಿಕ್ಷಣದಲ್ಲಿಯ ಒಂದು ಹೊಸತನ ಇದಾಗಿದೆ. ಇದನ್ನು ಇಲ್ಲಿ ಪ್ರಬಂಧ ರೂಪದಲ್ಲಿ ವಿವರಿಸಿದೆ. ಇದರ ಮುಖ್ಯ ಅಂಶಗಳು ಸೇರಿ ಅಥವಾ ಮುಖ್ಯ ಅಂಶಗಳು ನೇರ ನೆನಪಿನಲ್ಲಿ ಉಳಿಯುವಂತೆ ಮೂಲಾಧಾರಗಳು ಸಹಾಯಕವಾಗುತ್ತದೆ. ಮೌಲ್ಯ ಶಿಕ್ಷಣವೆಂದರೆ ನಡೆ ನುಡಿ ಒಂದಾಗುವ ಶಿಕ್ಷಣವಾಗಿದೆ. ಜ್ಞಾನ ಮತ್ತು ಕ್ರಿಯೆ ಒಂದಾಗುವ ಶಿಕ್ಷಣವಾಗಿದೆ. ಹಾಗೆ ಪುಸ್ತಕೀಯ ಮೌಲ್ಯಗಳು ಬದುಕಿನಲ್ಲಿ ಒಂದಾಗಲು ಮೂಲಾಧಾರಗಳ ಸೋರ್ಸಸ್ ಅಗತ್ಯತೆ ಅಷ್ಟೇ ಪ್ರಮುಖವಾದದ್ದು. ಈಗಿನ ಶಿಕ್ಷಣದಲ್ಲಿ ಬಾಹ್ಯ ಮೌಲ್ಯಗಳು, ಆಂತರಿಕ ಮೌಲ್ಯಗಳು ಇವು ಒಂದಕ್ಕೊಂದು ಸಂಬಂಧವಿಲ್ಲದಂತಾಗಿವೆ. ಬುದ್ಧಿಗೆ ಶಿಕ್ಷಣ ಉಂಟಾಗಿ ಬುದ್ಧಿ ವಿಕಸನವಾಗುತ್ತದೆ. ದೇಹಕ್ಕೆ ಶಿಕ್ಷಣ ಉಂಟಾಗಿ ದೇಹ ಬಲಿಷ್ಠವಾಗಿರುತ್ತದೆ. ಆದರೆ ಮೌಲ್ಯಗಳಿಗೆ ತನ್ನದೇ ಆದಂತಹ ಶಿಕ್ಷಣ ಸಿಕ್ಕಿದೆ. ಎತ್ತು ಏರಿಗಿಳಿದರೆ ಕೋಣ ನೀರಿಗಿಳಿಯಿತು ಎಂಬಂತಾಗಿದೆ. ಇಂದಿನ ಸಾಮಾನ್ಯ ಶಿಕ್ಷಣವಾಗಲಿ, ಉನ್ನತ ಶಿಕ್ಷಣ ಪಡೆಯುವುದರಲ್ಲೇ ಆಗಲಿ, ಭ್ರಷ್ಟಾಚಾರ, ಮೋಸ, ವಂಚನೆ ಮುಂತಾದ ಅಪಮೌಲ್ಯಗಳು ನಮಗೆಲ್ಲ ಸಾಮಾನ್ಯವಾಗಿವೆ. ಶಿಕ್ಷಣಕ್ಕೂ ಜೀವನಕ್ಕೂ ಸಂಬಂಧವಿಲ್ಲದಂತಾಗಿದೆ. ನಮ್ಮ ಶಿಕ್ಷಣ ನಮಗೆ ಬದುಕು ಕೊಟ್ಟಿದೆ ಹೊರತು ಸರಿಯಾಗಿ ಬದುಕನ್ನು ಕಲಿಸಲಿಲ್ಲದಾಗಿದೆ. ಈ ಬದುಕು ಬದುಕೇ ಅಲ್ಲ, ಪ್ರಾಮಾಣಿಕತೆ, ಪ್ರೀತಿ, ದಯೆಗಳಿಂದ ಕೂಡಿದ ಮಾನವೀಯತೆಯ ಬದುಕು ನಿಜವಾದ ಬದುಕು. ಇದನ್ನು ತಿಳಿಯಲು ಮೌಲ್ಯ ಶಿಕ್ಷಣದ ಮೂಲಾಧಾರಗಳ ಅಗತ್ಯತೆ ಇರುವುದರಿಂದ ನಿಜವಾದ ಬದುಕಿನ ಅರ್ಥ ಪಡೆಯಲು ಸಾಧ್ಯವಾಗುತ್ತದೆ. ಈಗಿನ ಶಿಕ್ಷಣ ಕ್ರಮದ ಪಠ್ಯಪುಸ್ತಕ ವಿಷಯಗಳು ಮಕ್ಕಳ ವಿಷಯ ಜ್ಞಾನಕ್ಕೆ ಮಾತ್ರ ಸೀಮಿತವಾಗಿರುತ್ತವೆ. ಅವು ಅವರ ವ್ಯಕ್ತಿತ್ವ ವಿಕಾಸಕ್ಕೂ ಅವರಲ್ಲಿ ಬೆಳೆಯುವ ಮೌಲ್ಯಗಳ ಪ್ರಕ್ರಿಯೆಗೂ ಕಾರಣವಾಗಬೇಕು. ಇದು ಶಿಕ್ಷಣದ ಮುಖ್ಯ ಉದ್ದೇಶವಾಗಿರುತ್ತದೆ. ಈ ಉದ್ದೇಶ ಈಗಿನ ಶಿಕ್ಷಣದಲ್ಲಿ ಯಾರ ಗಮನಕ್ಕೂ ಬರುವುದಿಲ್ಲ. ಪಠ್ಯ ವಿಷಯದ ಪ್ರತಿ ಪಾಠದ ವಿಷಯದಲ್ಲಿ ಬದುಕಿನ ಅಥವಾ ನೈತಿಕ ಒಂದು ಮೌಲ್ಯವಿದ್ದೇ ಇರುತ್ತದೆ. ಇಂಥವುಗಳನ್ನು ಶಿಕ್ಷಕ ಹೇಳಿಯೇ ಹೇಳುತ್ತಾನೆ. ಅಲ್ಲದೆ ಶಿಕ್ಷಕನು ಪಾಠ ಹೇಳಿದ ನಂತರ ಅದರಲ್ಲಿರುವ ಮೌಲ್ಯಗಳನ್ನು ಆರಿಸಿ ಹೇಳುವುದು ಅಗತ್ಯವಾಗಿರುತ್ತದೆ. ಇಂಥ ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಂಡು ಸಂದರ್ಭಾನುಸಾರವಾಗಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳಾದ ಆತ್ಮಚರಿತ್ರೆ, ಜೀವನ ಚರಿತ್ರೆ, ನೀತಿಕತೆ, ವೇದಗಳನ್ನು ಕವಿತೆ ಉಪಯೋಗಿಸಿಕೊಂಡು ಬೋಧಿಸುತ್ತಾರೆ. ಮಕ್ಕಳಲ್ಲಿ ಅಖಂಡವಾದ ಮೌಲ್ಯಗಳ ರಾಶಿಯನ್ನು ಕಾಣಬಹುದು. ಈ ದಿಶೆಯಲ್ಲಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳ ಪರಿಚಯ ಹಾಗೂ ಮಹತ್ವವನ್ನು ಕುರಿತು ತಿಳಿಯಬೇಕಾಗುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಸಮುದಾಯಗಳು ಅಥವಾ ಸಮಾಜ ಹೇಗೆ ಎಂಬುದನ್ನು ತಿಳ್ಕೊಳ್ಳೋಣ. Thank you, thank you very much.